ಒಂದು ಪ್ರಕರಣದಲ್ಲಿ ಮತ್ತೆ ಸಾಕಷ್ಟು ಇಲ್ಲಿ ಬಹಳಷ್ಟು ಪ್ರಕರಣಗಳು ನಡೆದಿವೆ. ಆದರೆ ಇಲ್ಲಿನ ಇಲಾಖೆಯವರು ಯಾವತ್ತೂ ನಮಗೆ ಅಷ್ಟೊಂದು ರೆಸ್ಪಾನ್ಸ್ ಮಾಡಲಿಲ್ಲ, ನಮಗೆ ಅವ್ರ ಮೇಲೆ ಭರವಸೆ ಇಲ್ಲ ಅಂತಕ್ಕಂಥ ಮಾತನ್ನು ಸಹಿತ ಇಲ್ಲಿನ ಮಹಿಳೆಯರು ಹೇಳ್ತಾ ಇದ್ದಾರೆ, ನೊಂದವರು ಹೇಳ್ತಾ ಇದ್ದಾರೆ. ನೊಂದವರಿಗೆ ನೆರವು ಅಂತಕ್ಕಂಥ ಒಂದು ಬೋರ್ಡನ್ನು ಹಾಕಿರ್ತಾರೆ, ಆದರೆ ಇಲ್ಲಿ ನೆರವು ನೀಡ್ತಾ ಇಲ್ಲ ಅಂತಕ್ಕಂಥದ್ದು ಈ ಒಂದು ಮಹಿಳೆಯರು ಹೇಳುವಂಥ ಮಾತಿನಿಂದ ಸ್ಪಷ್ಟ ಆಗ್ತದೆ. ಸರ್, ಏನು ಏನೇನು ಮಾಡಿದ್ರಿ ನಿಮ್ಮ ಮನೆ ಕಳ್ಳತನ ಆದ ನಂತರ ಏನು ಮಾಡಿದ್ರಿ?
ಅಲ್ಲ, ಪ್ರೊಸೀಜರೆಲ್ಲ ಅವ್ರು ಮಾಡಿದರೆ ಒನ್ ಒನ್ ಟೂಗೆ ಫೋನ್ ಮಾಡಿದ್ವಿ, ಅವರೆಲ್ಲ ಉಳಿದ ಪ್ರೊಸೀಜರೆಲ್ಲ ಮಾಡಿದರು. ಫಿಂಗರ್ ಪ್ರಿಂಟ್ಸಿಂದು ಶ್ವಾನದಳ ಕಳಿಸಿದ್ರು, ಅವೆಲ್ಲ ಮಾಡಿದರು. ಆಮ್ಯಾಗೆ ಅವರು ಪೇಪರ್ನಲ್ಲಿ ನಾವು ನೋಡಿದ್ವಲ್ಲ, ಅವ್ರು ಯಾವುದೇ ಪ್ರಕರಣ ದಾಖಲೆ ಮಾಡಲಿಲ್ಲ. ಈ ಸುಮೋಟೋ ಕೇಸ್ ಹಾಕ್ಕೊಂಡು ದಾಖಲು ಮಾಡೋಂಥ ಕೇಸ್ ಇದು, ಹೌದಾ? ಅಂಥದ್ರಲ್ಲಿ ಅವರು ನಾವೇ ಅಲ್ಲಿ ಟೇಷನ್ಗೆ ಹೋದರೆ ಬೆಳಗಿಂದ ಸಾ ಮಧ್ಯಾಹ್ನ ಮಟ್ಟ ಕೊರಿ ಕುಂದಿರಬೇಕು. ಆಮ್ಯಾಗ ಆ ಪ್ರಕರಣ ದಾಖಲಾದ ಮ್ಯಾಗೆ ನೀವೆಲ್ಲ ಪಂಚರ್ ಕರ್ಕೊಂಬರ್ಬೇಕು, ಸೈನ್ ಮಾಡಿಸ್ಬೇಕು, ನಾವು ಕರೆದಾಗೆಲ್ಲ ಬರಬೇಕು ಅಂದರೆ ಅದೆಲ್ಲ ಪ್ರೊಸೀಜರ್ ಹೆಂಗೆ ಆಗ್ತದೆ ಸರ್? ಕಳ್ಕೊಂಡವ್ರು ನಾವು ಇಲ್ಲಿಂದ ಗಾಡಿ ಮಾಡ್ಕೊಂಡು ಪಂಚರ್ನ ಆಯ್ತು.
ಎಷ್ಟು ಎಷ್ಟು ದಿನ ಆಯ್ತು ಈಗ ಘಟನೆ ಅದೀಗ?
ಒಂಬತ್ತು ದಿನ ಆಯ್ತು.
ಒಂಬತ್ತು ದಿನ ಒಂಬತ್ತು ದಿನ ಆಯ್ತು.
ಒಂಬತ್ತು ದಿನ ಆಯ್ತು. ಏನು ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ?
ಏನು
ಮತ್ತೇನು ಮಾಹಿತಿ ಇಲ್ಲ ರೀ ಅದ್ರ ಬಗ್ಗೆ. ನಾವು ಆಮೇಲೆ ನಾವು ನೆಗ್ಲಿಜೆನ್ಸಿ ಮಾಡಿಬಿಟ್ಟು, ಯಾಕಂದ್ರೆ ಇವರು ಇಷ್ಟೇ ಸಪೋರ್ಟ್ ಮಾಡೋದು, ಅಲ್ಲಿ ಹೋಗಿ ಸು ಟೇಷನಲ್ಲಿ ಕಾಯೋಂಥ ಪರಿಸ್ಥಿತಿ ನಮಗೇನು ಆಗಿಲ್ಲ, ಕಳ್ಕೊಂಡಿದ್ದೇವಲ್ಲ, ಹೋಗ್ಲಿ ಅಂತ ಸುಮ್ಮ.
ಈಗ ನಿಮ್ಮ ರಕ್ಷಣೆ ನೀವೇ ಮಾಡ್ಕೊಳ್ತಾ ಇದ್ದೀರಿ ನಮ್ಮ ಗ್ರಾಮದೊಳಗಡೆ.
ಹಾಂ, ನಮ್ಮ ಗ್ರಾಮದ ಹುಡುಗರೆಲ್ಲ, ನಮ್ಮ ಗ್ರಾಮ ಬೇರೆ ಗ್ರಾಮದ ನಮ್ಗೆ ಗೊತ್ತಿಲ್ಲ ರೀ, ಆದರೆ ನಮ್ಮ ಗ್ರಾಮದಲ್ಲಿ ಕಂಟಿನ್ಯೂ ಆಗಿ ನಮ್ಮ ಮಕ್ಕಳೆಲ್ಲ ವಯಸ್ಸಿನ ಹುಡುಗರೆಲ್ಲ ಕಂಪಲ್ಸರಿ ಆಗಿ ಕಡೆಗೆ ಹಿಡಿದು ಬಂದು ಬಂದು ಹೋಗ್ತಾರೆ, ಹೊರಗಡೆಯವ್ರು ಬಂದು ಹೋಗ್ತಾರೆ.
ಈ ಇದಷ್ಟೇ ಗ್ರಾಮದೊಳಗಡೆ, ಎಲ್ಲ ಗ್ರಾಮದೊಳಗಡೆ
ಅವಾಗ ಎದುರಿಗೆ ಅನ್ಸುತ್ತೆ ಹೆಣ್ಮಕ್ಳೆಲ್ಲ ಅವ್ರಿಗೆ ಹೇಳಿದ್ಮ್ಯಾಗೆ ಪ್ರತಿ ಒಂದು ಹದಿನೈದು ಇಪ್ಪತ್ತು ಹುಡುಗರೆಲ್ಲ ಸೇರಿಕೊಂಡು ರೌಂಡ್ಸ್ ಹಾಕ್ತಾ ಇರ್ತಾರೆ ಊರಲ್ಲಿ. ಯಾರಾದರೂ ಬಂದರೆ, ಹೊಸಬ್ರು ಬಂದರೆ ಕೇಳ್ತಾರೆ, ವಿಚಾರಣೆ ಮಾಡ್ತಾರೆ, ನೀವು ಯಾವ ಊರವರು, ಏನು, ಹಾಂ, ನೀವು ಎಲ್ಲಿಂದ ಬಂದಿರಿ.
ಅಂದ್ರೆ ಪೊಲೀಸರು ಮಾಡುವಂತ ಕೆಲಸವನ್ನ ಗ್ರಾಮಸ್ಥ ಹುಡುಗರು ಎಲ್ಲ ಮಾಡ್ತಿದ್ದಾರೆ.
ನಮ್ಮ ಹುಡುಗರು ಅಷ್ಟೇ ತಿಳುವಳಿಕೆ ಅಂದ್ರೆ ನಮ್ಮ ಗ್ರಾಮಸ್ಥರು ಭಾಳ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆ ಕಳ್ತನ ಆದಾಗ ಪ್ರತಿಯೊಂದು ಮನೆಯವರು ಬಂದು ನಮಗೆ ಒಂದು ರೆಸ್ ಇದು ರೆಸ್ಪಾನ್ಸ್ ಮಾಡಿದ್ದಾರೆ. ಆಮ್ಯಾಗೆ ಭಾಳ ಇದು ಮಾಡಿದ್ದಾರೆ.
ಅಂದ್ರೆ ಇಲ್ಲಿ ಪೊಲೀಸರ ಮನೇನ ಕಳ್ತನ ಆಗಿದೆ ಅಂತಲ್ರಿ?
ಅದು ಏನು ಮಾಡ್ಬೇಕ್ರಿ, ಅದು ಬೀಗ ಹಾಕಿದ್ದಾರೆ, ಹಂಗಾಗಿ ಕಳ್ತನ ಆಗಿದೆ.
ಹಾ.
ಅದೆಲ್ಲ ಹಿಂಗೆ ಅವರೆಲ್ಲ ರೆಸ್ಪಾನ್ಸ್ ಮಾಡಿ.
ಅಮ್ಮ, ಏನ್ ಏನ್ ಹೇಳಿಕ್ ಇಷ್ಟಪಡ್ತೀರಿ ನೀವು? ಹಿಂಗೆಲ್ಲ ಕಳ್ತನ ಆಗತ್ತಲ್ರಿ?
ಏನು ಮಾಡ್ಬೇಕು ರೀ ನಾವು?
ಹಾ
ಏನು ಹೇಳ್ಬೇಕಂತ ಇಷ್ಟ ನಮ್ದು ಕಳ್ಕೊಂಡು ನಾವು ಹುಚ್ಚ ಆಗ್ಬಿಟ್ಟೇವಿ.
ಹಾ
ನಾವು ಯಾರಿಗೆ ಏನು ಹೇಳ್ಬೇಕಂತ ನಮ್ಗೆ ತಿಳಿಯಾಕತ್ತಿಲ್ಲ.
ಹಾ
ಅವು ಪೊಲೀಸ್ರಿಗೆ ಹೋದ್ರೆ ಬರ್ರಿ ನೀವು ಪಂಚರ್ ಕರ್ಕೊಂಡು ಬರ್ರಿ ಅಂತಾರಂತ.
ಹ್ಮ್
ನಾವು ಏನು ಮಾಡೋಕ್ಕಾಗ್ದೆ ಕುಂತೇವಿ ನೋಡಿ ನಾವು.
ಹೌದ್ರಿ.
ಹ್ಞೂ ನಮಗೇನು ಮಾತಾಡೋಕ್ಕಾಗ್ದೆ.
ಹಾ ಹಾ ಹಾ
ಆ ಮನೆಯಲ್ಲಿ ಬೀಗ ಒಡೆದು ಬೀಗದ ಬೀಗ ಹಾಕಿದ ಮನೆಗಳೇ ಒಡ್ದಾರೆ.
ಹ್ಮ್
ಈಗ ಚ ಈಗ ಚಿಲ್ಕ ಹಾಕಿದ ಮನೆ ಒಡೆದಿಲ್ಲ ಅವರು, ಒಳಗೆ ಐದಾರು ಜನ ಅಂತೇಳಿ.
ಹ್ಮ್ ಹ್ಮ್
ಈಗ ಹೀಗೆಲ್ಲ ಮಾಡ್ಕೊಂಡು ಹೋದ್ರೆ ನಾವು ಒಬ್ಬೊಬ್ರು ಇರೋರು ಹೆಂಗಿರ್ಬೇಕು ರೀ?
ಈಗ ರಾತ್ರಿ ಆದ ತಕ್ಷಣ ಭಯ ಅನ್ಸುತ್ತೆ ನೋಡ್ರಿ ಇವಾಗ.
ಹಾ
ಹಗಲೆಲ್ಲ ಚೆನ್ನಾಗಿರ್ತೀವಿ, ರಾತ್ರಿ ಆದ ತಕ್ಷಣ ಭಯ ಅನ್ಸುತ್ತೆ.
ಹಾ
ಮತ್ತೆ ಯಾವಾಗ ಬರ್ತಾರೋ, ಯಾವ ಟೈಮಲ್ಲಿ ಬರ್ತಾರೋ, ಏನಾಗುತ್ತೋ ಏನೋ.
ಹಾ
ಅದೇ ತರ ರಾತ್ರಿ ಎಲ್ಲ ನಿದ್ದೆ ಬರಂಗಿಲ್ಲ, ಅದೇ ಭಯ ರೀ ರಾತ್ರಿ ಎಲ್ಲ. ಹಾ.
ಹಾ ಒಟ್ನಲ್ಲಿ ಮುಂಡಗೋಡ್ ತಾಲೂಕಿನಲ್ಲಿ ಕಳ್ಳಕಾಕರಿಗೆ ಒಂದು ಹೇಳಿ ಮಾಡಿಸಿದ ಜಾಗವೋ ಏನು ಅಂತಕ್ಕಂಥ ಒಂದು ಅನುಮಾನ ಶುರುವಾಗಿದೆ. ಇಲ್ಲಿನ ಹಲವು ಗ್ರಾಮಗಳ ಗ್ರಾಮಸ್ಥರು ಇವತ್ತು ಆತಂಕದಲ್ಲಿದ್ದಾರೆ. ಯಾ ಪೊಲೀಸರು ಮಾತ್ರ ಎಷ್ಟೇ ಕಳ್ಳತನ ಪ್ರಕರಣಗಳು ನಡೆದರೂ ಸಹಿತ ಅದು ಎಫ್ ಐ ಆರ್ ಆಗತ್ತೆ, ಕೇಸು ದಾಖಲು ಮಾಡಲಾಗತ್ತೆ, ಬಂದು ಪರಿಶೀಲನೆ ಮಾಡಲಾಗತ್ತೆ, ನಂತರದಲ್ಲಿ ಆ ಪ್ರಕರಣಗಳು ಗಪ್ಚುಪ್ ಆಗಿಬಿಡತ್ತೆ. ಆದರೆ ಇವತ್ತಿನವರೆಗೂ ಹೇಳಿಕೊಳ್ಳುವಂಥ ಯಾವೊಂದು ಟ್ರೇಸಿಂಗ್ ಕಾರ್ಯಗಳು ಇಲ್ಲಿ ನಡೆದಿಲ್ಲ. ಅವನ್ನ ಇನ್ನಾದರೂ ಸಹಿತ ಇಲಾಖೆಯವರು, ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಒಂದು ವೇಳೆ ಅಲ್ಲಿನ ಸಿಬ್ಬಂದಿಗಳಿಗೆ, ಈ ಒಂದು ಕಾರ್ಯಕ್ಕೆ ನೇಮಿಸಲ್ಪಟ್ಟಿರತಕ್ಕಂಥ ಸಿಬ್ಬಂದಿಗಳಿಗೆ ಏನಾದರೂ ಕೊರತೆಗಳಿದ್ರೆ ಆ ಕೊರತೆಗಳನ್ನು ನೀಗಿಸ್ರಿ. ಆ ನಂತರದಲ್ಲಿ ಅವರಿಗೆ ಇಂಥ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಹುರಿದುಂಬಿಸಬೇಕು. ಅಷ್ಟೇ ಅಲ್ಲದೆ ಈ ಒಂದು ಕಳ್ಳತನ ಪ್ರಕರಣಗಳಲ್ಲಿ ಆ, ಆ, ಆದಷ್ಟು ಬೇಗ ಆ ಪ್ರಕರಣಗಳು ಭೇದಿಸಿದರೆ ಮತ್ತೆ ಮುಂದೆ ಆ ಆ ಭಯದ ಒಂದು ವಾತಾವರಣವನ್ನು, ಅಂದರೆ ಪೊಲೀಸರು ನಮ್ಮ ಜೊತೆಗಿದ್ದಾರೆ ಅಂತಕ್ಕಂಥ ಒಂದು ಆ, ಆ, ಒಂದು ಭಾವನೆ ಜನರಲ್ಲಿ ಬರುತ್ತೆ. ಅಂದಾಗ ಮಾತ್ರ ಇಲ್ಲಿನ ಜನರು ನೆಮ್ಮದಿಯಾಗಿ ಬದುಕಲು ಸಾಧ್ಯ ಆಗಿರುತ್ತೆ. ವಿನಾಯಕ್ ಮತ್ತು ಅನಿಲ್ ಜೊತೆ ಸಂತೋಷ ಟೆಪ್ನವರ್, ಪಬ್ಲಿಕ್ ಪೋಸ್ಟ್ಗಾಗಿ.